ತುಮಕೂರು ಜಿಲ್ಲೆಯಲ್ಲಿ ಇರುವ ಒಟ್ಟು ಅರಣ್ಯ ಭೂಮಿ ವಿಸ್ತೀರ್ಣ ಎಷ್ಟು, ಅದರಲ್ಲಿ ಸೋಷಿಯಲ್ ಫಾರೆಸ್ಟ್ ಇದೆ, ರಿಸರ್ವ್ ಫಾರೆಸ್ಟ್ ಎಷ್ಟು, ಡೀಮ್ಡ್ ಫಾರೆಸ್ಟ್ ಉತ್ತರ ಕೊಟ್ಟಿದ್ದಾರೆ. ಅದಾದ ನಂತರ ಸರ್ವೆ ಆಗಿದೆಯಾ ಅಂತ ಕೇಳಿದ್ದಕ್ಕೆ 161 ಬ್ಲಾಕ್ಗಳಲ್ಲಿ 105 ಬ್ಲಾಕ್ಗಳ ಸರ್ವೆ ಆಗಿದೆ. ಇನ್ನು ಉಳಿದ 55-60 ಬ್ಲಾಕ್ಗಳಲ್ಲಿ ಸರ್ವೆ ಆಗಿಲ್ಲ. ಅದಕ್ಕೆ ಕಾರಣ ಏನು ಅಂತ ಕೇಳೋದಕ್ಕೆ ಬಯಸ್ತೇನೆ. ಅದರ ಜೊತೆಯಲ್ಲಿ ತುಮಕೂರು ಜಿಲ್ಲೆಯಲ್ಲಿ ಒತ್ತುವರಿ ಪ್ರಕರಣಗಳು, ಅರಣ್ಯ ಜಮೀನು ಎಷ್ಟು ಒತ್ತುವರಿಯಾಗಿದೆ? 4001 ಪ್ರಕರಣಗಳಲ್ಲಿ 8024 ಎಕರೆ ಜಮೀನು ಒತ್ತುವರಿಯಾಗಿದೆ. ಅದರಲ್ಲಿ 457 ಎಕರೆ ಜಮೀನು ತೆರವುಗೊಳಿಸೋದಕ್ಕೆ ಆದೇಶ ಆಗಿದೆ. ಇಲ್ಲಿವರೆಗೆ ಕೇವಲ 146 ಎಕರೆಯಷ್ಟು ಜಮೀನನ್ನು ಮಾತ್ರ ಅರಣ್ಯ ಇಲಾಖೆ ವಾಪಸ್ ಪಡೆದಿದೆ ಅಂತೇಳಿ. ಯಾಕೆ ಮಿಕ್ಕ ಜಮೀನನ್ನು ಇನ್ನೂ ಕೂಡ ಆದೇಶ ಆಗಿದ್ರೂ ಕೂಡ ವಾಪಸ್ ಪಡೆಯೋಕ್ಕಾಗಿಲ್ಲ ಅನ್ನೋದು ನನ್ನ ಪ್ರಶ್ನೆ. ಹಾಗೆಯೇ ಇಲ್ಲಿ ಶಿರಾ ತಾಲೂಕು, ತುಮಕೂರು ಜಿಲ್ಲೆ, ಮುದುಗೆರೆ ಕಾವಲ್ ಅಂತೇಳಿ ಒಂದು ಅರಣ್ಯ ಪ್ರದೇಶ ಇದೆ. ಸುಮಾರು 3025 ಎಕರೆಯಷ್ಟು ಜಮೀನು ಮಹಾರಾಜರ ಕಾಲದಲ್ಲಿ, ಅಂದರೆ ಅಧಿಸೂಚನೆ ಸಂಖ್ಯೆ ನಂಬರ್ AF 5515 162 161 41 2 dated 6 April 1942 ಈ ದಿನ ಅಧಿಸೂಚನೆ ಆಗಿದೆ. ಮಹಾರಾಜರ ಕಾಲದಲ್ಲಿ ಸ್ಟೇಟ್ ಫಾರೆಸ್ಟ್ ಅಂತ ಆಗಿದೆ. 3025 ಎಕರೆ ಜಮೀನು. ಅದರಲ್ಲಿ ಯಾವ್ಯಾವ ಫಾರೆಸ್ಟ್ ವೆರೈಟಿ ಮರಗಳಿದೆ ಅಂತ ಕೇಳಿದೆ. ನಾನು ನನ್ನ ತೋಟ ಕೂಡ ಅದಕ್ಕೆ ಪಕ್ಕದಲ್ಲೇ ಅಟ್ಯಾಚ್ ಆಗೇ ಇದೆ. ನಾನು ಪ್ರತಿದಿನ ನೋಡ್ತೇನೆ, ಅಲ್ಲಿ ಬೇಲಿ ಗಿಡಗಳು, ಲಂಟಾಣ ಮತ್ತು ಈ ತುಗಲಿ ಗಿಡ ಬಿಟ್ಟರೆ ಬೇರೆ ಇನ್ಯಾವ ಫಾರೆಸ್ಟ್ ವೆರೈಟಿ ಮರಗಳನ್ನು ಕೂಡ ಅರಣ್ಯ ಇಲಾಖೆ ಇಲ್ಲಿವರೆಗೂ ಬೆಳೆಸಿರೋದು ಕಂಡು ಬರ್ತಾ ಇಲ್ಲ. ಅದಕ್ಕೆ ಬೇಲಿ ಇಲ್ಲ. ಸರ್ವೆ ಆಗಿದೆಯಾ ಅದಿಲ್ವ ಅಂತ ಕೂಡ ಕರೆಕ್ಟಾಗಿ ಗೊತ್ತಿಲ್ಲ. ಅಲ್ಲ, ಆಮೇಲೆ ಹಾಕಿದ್ದಾದ್ಮೇಲೆ ಬಂದ್ಬಿಟ್ರೆ ಕಷ್ಟ ಅಂತ.
ಇಲ್ಲ, ಕೇಳಿ ಕೇಳಿ.
ಸೊ ಹಾಗಾಗಿ ಬರೀ ತುಗಲಿ ಒಂದೇ ಮರ ಇಲ್ಲ ನಾನು ನೋಡ್ದಂಗೆ, ಟೀಕ್ ಇಲ್ಲ. ಕಾಡು ವೆರೈಟಿ, ಫಾರೆಸ್ಟ್ ವೆರೈಟಿ ಅಂತ ಹೇಳಿದ್ರೆ ಬೀಟೆ, ಮತ್ತಿ, ಹೊನ್ನೆ ಈ ಥರದ ಮರಗಳನ್ನು ಬೆಳಿಬೇಕಾಗತ್ತೆ. ಅದರ ಜೊತೆಗೆ ಬುಕ್ಕಾಪಟ್ಟಣ ಹೋಬಳಿ ಅಲ್ಲೊಂದು ಅರಣ್ಯ ಪ್ರದೇಶ ಇದೆ. ಅದರಲ್ಲಿ ಜಿಂಕಾರ ಅಂದರೆ ಈ ಹುಲ್ಲೇಕರುಗಳು ಇದು ಜಾಸ್ತಿ ಇದೆ. ಅದಕ್ಕೆ ಏನು ರಕ್ಷಣೆಗೆ ಏನು ಕ್ರಮ ಕೈಗೊಂಡಿದ್ದೀರಾ ಅಂತ ಕೇಳಿದೆ. ಅದಕ್ಕೆ ಆಹಾರ ಕೊಡೋದಕ್ಕೆ, ನೀರು ಕೊಡೋದಕ್ಕೆ ವ್ಯವಸ್ಥೆ ಆಗಿದೆ ಅಂತೇಳಿ ಹೇಳಿದ್ದಾರೆ. ಆದರೆ ಯಾವ ರೀತಿ ವ್ಯವಸ್ಥೆ ಮಾಡಿದ್ದಾರೆ ಖಂಡಿತ ಅದು ಯಾವುದು ಕೂಡ ಆಗಿಲ್ಲ ಮಾನ್ಯ ಸಚಿವರೇ ಅಲ್ಲಿ. ಅದರ ಜೊತೆಗೆ ಈಗ ಬೇಸಿಗೆ ಕಾಲ, ಜನವರಿ, ಫೆಬ್ರವರಿ, ಮಾರ್ಚ್, ಏಪ್ರಿಲ್ ತಿಂಗಳಲ್ಲಿ ಸಹಜವಾಗಿ ಕಾಡಿಗೆ ಬೆಂಕಿ ಬೀಳುವಂಥದ್ದು ಆಗುತ್ತೆ.
ಆದರೆ ಹೇಳಿದಿರಿ, ನಾವು ನೀರು ಬೆಂಕಿ ರೇಖೆಗಳನ್ನು ಮಾಡಿದ್ದೇವೆ, ಜೊತೆಗೆ ಬೇರೆ ಬೇರೆ ಕ್ರಮಗಳನ್ನು ಕೈಗೊಂಡಿದ್ದೇವೆ ಅಂತ. 24/7, 24/7 ಫಾರೆಸ್ಟ್ನವರು ವಿಜಿಲೆಂಟ್ ಇರ್ತಾರೆ, ಅಲ್ಲಿ ಕಾವಲಿದ್ದಾರೆ, ನೋಡ್ತಾ ಇದ್ದಾರೆ ಅಂತ ಹೇಳಿದ್ರಿ. ಖಂಡಿತವಾಗ್ಲೂ ಕೂಡ ಆ ರೀತಿ ಯಾವುದು ಕೂಡ ಆಗ್ತಾ ಇಲ್ಲ. ಹಾಗಾಗಿ ನಂದು ಇದಕ್ಕೆ ಉತ್ತರ ಹೇಳಿದ್ರೆ ಇನ್ನೊಂದೆರಡು ಉಪ ಪ್ರಶ್ನೆಗಳಿದ್ದಾವೆ, ಕೇಳ್ತೀನಿ.
ಸಚಿವರು.
ಸನ್ಮಾನ್ಯ ಸಭಾಪತಿಗಳೇ, ತುಮಕೂರು ಜಿಲ್ಲೆಯಲ್ಲಿ ಒಟ್ಟು 1,13,123.23 ಹೆಕ್ಟೇರ್ ಅರಣ್ಯ ಭೂಮಿ ಇದೆ. ಅದರಲ್ಲಿ ಮೀಸಲು ಅರಣ್ಯ, ಸಂರಕ್ಷಿತ ಅರಣ್ಯ, ಪರಿಭಾವಿತ ಅರಣ್ಯ ಅವೆಲ್ಲ ವಿವರಗಳನ್ನು ಮಾನ್ಯ ಸದಸ್ಯರಿಗೆ ಈಗಾಗಲೇ ನಾವು ಕೊಟ್ಟಿದ್ದೇವೆ. ಅವರ ಪ್ರಮುಖವಾದಂಥ ಪ್ರಶ್ನೆ, ಎಷ್ಟು ಬ್ಲಾಕ್ಗಳನ್ನು, ಎಷ್ಟು ಅರಣ್ಯ ಪ್ರದೇಶ ನೀವು ಭೂಮಾಪನ ಮಾಡಿದ್ದೀರಿ ಅಂತ ಹೇಳಿ. ಅದರಲ್ಲಿ ನಾವು ಈಗಾಗಲೇ ಸುಮಾರು 105 ಬ್ಲಾಕ್ಗಳ ಸರ್ವೆ ಕಾರ್ಯ ಸಮೀಕ್ಷೆ ಆಗಿದೆ. ಇನ್ನೂ ಸುಮಾರು 56 ಮಾಡಬೇಕಾಗಿದೆ. ಈ ಭೂಮಾಪನ ಏನು ನಡೀತದೆ, ಎಲ್ಲ ಕಡೆ ಹಂತ ಹಂತವಾಗಿ ನಡೀತದೆ. ಒಂದೇ ಸಲ ಭೂಮಾಪನ ಮಾಡಲಿಕ್ಕೆ ಆಗೋದಿಲ್ಲ. ಅಷ್ಟೊಂದು ಸಂಪನ್ಮೂಲ ಸರ್ಕಾರದಲ್ಲಿ ಇರೋದಿಲ್ಲ. ಎಲ್ಲಿ ಅವಶ್ಯಕತೆ ಬರ್ತದೆ, ಯಾವ DCF territory DCF ಇರ್ತಾರೆ, ಇಂಥ ಪ್ರದೇಶದಲ್ಲಿ ಸ್ವಲ್ಪ ಒತ್ತುವರಿ ಆಗಲಿ ಮತ್ತೊಂದಾಗಲಿ ಸಮಸ್ಯೆ ಇದೆ, ನಗರದ ಪ್ರದೇಶ ಹತ್ತಿರ ಇದೆ, ಇದರ ಭೂಮಾಪನ ಮಾಡಿ ಇದಕ್ಕೆ ಗಡಿ ಇವತ್ತು ನಿಗದಿ ಮಾಡಬೇಕು ಅಂತ ಹೇಳಿದಂಥ ಸಂದರ್ಭದಲ್ಲಿ ಮಾಡ್ತೇವೆ. 1 ಕಿಲೋಮೀಟರ್ ಭೂಮಾಪನ ಮಾಡಬೇಕು ಅಂದರೆ 75ರಿಂದ 1 ಲಕ್ಷ ರೂಪಾಯಿ ಬೇಕಾಗ್ತದೆ. ಬಾಕಿ ಇರುವಂಥದ್ದು ಸುಮಾರು ಇವತ್ತು ನಿಮ್ಮಲ್ಲಿ 413 ಕಿಲೋಮೀಟರ್ ಇನ್ನೂ ಭೂಮಾಪನ ಮಾಡಬೇಕಾಗಿದೆ. ಅದಕ್ಕೆ ಸುಮಾರು 4 ಕೋಟಿ ರೂಪಾಯಿ ಅವಶ್ಯಕತೆ ಇದೆ. ಹಂತ ಹಂತವಾಗಿ ಅವಶ್ಯಕತೆ ಬಿದ್ದಂಥ ಸಂದರ್ಭದಲ್ಲಿ ಭೂಮಾಪನ ಕಾರ್ಯ ನಾವು ಪೂರ್ತಿ ಮಾಡ್ತೇವೆ. ಈಗ ಮಾನ್ಯ ಸದಸ್ಯರು ಇವತ್ತು 10 ವರ್ಷಗಳಲ್ಲಿ ಎಷ್ಟು ಅರಣ್ಯೀಕರಣ ಮಾಡಿದಿರಿ ಅನ್ನೋಂಥದ್ರ ಬಗ್ಗೆನೂ ಒಂದು ಪ್ರಶ್ನೆಯನ್ನು ಕೇಳಿದ್ದಾರೆ. ಸುಮಾರು ಅವೆಲ್ಲ ವಿವರವಾದ ವರದಿಯನ್ನು ಕೊಟ್ಟಿದ್ದೇನೆ. KMERC fund ಇದೆ, ನೀವು ಅದರಲ್ಲಿ ಸಂಪೂರ್ಣವಾಗಿ ತುಮಕೂರು ಜಿಲ್ಲೆ ವ್ಯಾಪ್ತಿಯಲ್ಲಿ ಎಷ್ಟಿದೆ, ಎಷ್ಟು ಅವಶ್ಯಕತೆ ಇದೆ, ಎಷ್ಟು ಸರ್ಕಾರಿ ಜಮೀನು ಇರ್ಬೋದು, ಬೇರೆ ಬೇರೆ ಕಡೆನೂ ಅರಣ್ಯೀಕರಣ ಮಾಡಲಿಕ್ಕೆ ಅವಕಾಶ ಇದೆ ಅನ್ನುವಂಥ ಒಂದು ಮಾತನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಈಗ ಶಿರಾ ತಾಲೂಕಿನ ಕಸ್ಬಾ ಹೋಬಳಿ ಅಮೃತ್ ಮಹಲ್ ಕಾವಲಿನಲ್ಲಿ 3025 ಎಕರೆ ಇವತ್ತು 6 ಏಪ್ರಿಲ್ 1942ರಲ್ಲಿ ಮಹಾರಾಜರ ಕಾಲದಲ್ಲಿ ಇದು ಅಧಿಸೂಚಿತ ಈ ಬುಕ್ಕಾಪಟ್ಟಣದ ಚಿಂಕಾರ ವನ್ಯಜೀವಿ ಧಾಮದಲ್ಲಿ ಇರುವ ಚಿಂಕಾರಗಳಿಗೆ ಅದನ್ನು ಸಂರಕ್ಷಣೆ ಮಾಡುವಂಥದ್ದು. ಅಲ್ಲಿ ಸುಮಾರು 13,000 ಹೆಕ್ಟೇರ್ ವೈಲ್ಡ್ ಲೈಫ್ ಸ್ಯಾಂಕ್ಚುರಿ ಇದೆ.
ಅಲ್ಲಿ ಈಗಾಗಲೇ ಎಲ್ಲೆಲ್ಲಿ ಈಗ ಬೇಸಿಗೆಯಲ್ಲಿ ನೀರಿನ ಕೊರತೆ ಇದೆ, ಈಗ ತುಮಕೂರಿನಲ್ಲೂ ಇವತ್ತು ವಾಡಿಕೆಯಂತೆ ಮಳೆ ಕಡಿಮೆನೇ ಇದೆ. ಇಂಥ ಒಂದು ಪರಿಸ್ಥಿತಿಯಲ್ಲಿ ಎಲ್ಲೆಲ್ಲಿ ಹೊಂಡಗಳಿದ್ದಾವೆ, ವಾಟರ್ ಹೋಲ್ಸ್ಗಳಿದ್ದಾವೆ, ಈ ವಾಟರ್ ಹೋಲ್ಸಲ್ಲಿ ಎಲ್ಲೆಲ್ಲಿ ನೀರಿಲ್ಲ, ಈಗಾಗಲೇ ಒಂದು ಸುತ್ತೋಲೆ ನಾವು ಒಂದು ಸೂಚನೆಯನ್ನು ಕೊಟ್ಟಿದ್ದೇವೆ. ಇಡೀ ರಾಜ್ಯದಾದ್ಯಂತ ಇರುವಂಥ ಎಲ್ಲ ವೈಲ್ಡ್ ಲೈಫ್ ಸ್ಯಾಂಕ್ಚುರಿಯಲ್ಲಿ, ಎಲ್ಲ ಮೀಸಲು ಅರಣ್ಯ ಪ್ರದೇಶದಲ್ಲಿ ಎಲ್ಲೆಲ್ಲಿ ವಿಶೇಷವಾಗಿ ವನ್ಯಜೀವಿಗಳು ಇರ್ತವೆ ಅಂಥ ಕಡೆ ನೀರಿನ ಕೊರತೆ ಇರಬಾರ್ದು ಅಂತ ಹೇಳಿ ಯಾವ ವಾಟರ್ ಹೋಲ್ಸಲ್ಲಿ ಈ ಸಲ ಸ್ವಲ್ಪ ಮಳೆ ಚೆನ್ನಾಗಿದೆ, ಕೆಲವೊಂದು ಕಡೆ ವಾಟರ್ ಹೋಲ್ಸಲ್ಲಿ ನೀರಿನ ಕೊರತೆ ಇದೆ, ಅಲ್ಲಿ ಸಬ್ಮರ್ಸಿಬಲ್ ಪಂಪ್ ಹಾಕಿ ನೀರಿನ ವ್ಯವಸ್ಥೆ ಮಾಡಬೇಕು ಅಂತ ಹೇಳಿದ್ದೇವೆ. ಮತ್ತು ಇವತ್ತು ಟ್ಯಾಂಕರ್ ಮುಖಾಂತರ ಸಹಿತ ಕೆಲವೊಂದು ಕಡೆಯಲ್ಲಿ ಅವಶ್ಯಕತೆ ಇರುವಂಥ ಕಡೆ ನೀರು ಹಾಕುವಂಥದ್ದಕ್ಕೆ ನಾವು ವ್ಯವಸ್ಥೆಯನ್ನು ಮಾಡಿದ್ದೇವೆ. ಹಾಗೆ ಇವತ್ತು ಎಲ್ಲೆಲ್ಲಿ ಒತ್ತುವರಿ ಬಗ್ಗೆ ಮಾನ್ಯ ಸಚಿವರು ಕೇಳಿದ್ದಾರೆ. ಇವತ್ತು ತುಮಕೂರಿನಲ್ಲಿ ಸುಮಾರು ನಮ್ಮಲ್ಲಿ 8,000 ಎಕರೆ ಭೂಮಿ ಒತ್ತುವರಿ ಆಗಿದೆ. ಅರಣ್ಯ ಪ್ರದೇಶದಲ್ಲಿ 4,001 ಪ್ರಕರಣದಲ್ಲಿ 8,024.70 ಎಕರೆ ಭೂಮಿ ಒತ್ತುವರಿಯಾಗಿದೆ. ಈ ಭೂಮಿಯಲ್ಲಿ ಈಗಾಗಲೇ ರಾಜ್ಯದಲ್ಲಿ ಸುಮಾರು 2 ರಿಂದ 2.5 ಲಕ್ಷ ಎಕರೆ ಭೂಮಿ ಒತ್ತುವರಿಯಾಗಿದೆ. ಈ ಒತ್ತುವರಿ ಆಗಿದ್ದಂಥದ್ದು ತೆರವು ಮಾಡಬೇಕು ಅನ್ನೋಂಥ ಒಂದು ಸಂದರ್ಭದಲ್ಲಿ ಬಹಳ ಸಲ ಯಾರು ಭಾಳ ಬಡವರಿದ್ದಾರೆ, 3 ಎಕರೆ 2.5 ಲಕ್ಷ ಎಕರೆ ಭೂಮಿ ಒತ್ತುವರಿಯಾಗಿದೆ. ಈ ಒತ್ತುವರಿ ಆಗಿದ್ದಂಥದ್ದು ತೆರವು ಮಾಡಬೇಕು ಅನ್ನೋಂಥ ಒಂದು ಸಂದರ್ಭದಲ್ಲಿ ಬಹಳ ಸಲ ಯಾರು ಭಾಳ ಬಡವರಿದ್ದಾರೆ, 3 ಎಕರೆಗಿಂತ ಕಡಿಮೆ ಇದ್ದಂಥವ್ರು ಒತ್ತುವರಿ ತೆರವುಗೊಳಿಸೋದು ಬೇಡ, ಅಲ್ಲಿವರೆಗೆ ಅವರಿಗೆ ಎಲ್ಲಿ ಪುನರ್ವಸತಿ ಪುನರ್ನಿರ್ಮಾಣ ಮಾಡುವವರಿಗೆ ಪರಿಹಾರ ಕೊಡೋದ್ರ ಬಗ್ಗೆ ಇವತ್ತು ಅಲ್ಲಿವರೆಗೆ ಕ್ರಮ ತೆಗೆದುಕೊಳ್ಳಬಾರದು ಅನ್ನುವಂಥದ್ದು ಸರ್ಕಾರ ತೀರ್ಮಾನ ಮಾಡಿ ಒಂದು ಸುತ್ತೋಲೆಯನ್ನು ಹೊರಡಿಸಿದ್ದೇವೆ. ತುಮಕೂರಿನಲ್ಲಿ ಈಗಾಗಲೇ 64A ಮಾಡಿ ಸುಮಾರು 140 ಎಕರೆ ಭೂಮಿ ಇವತ್ತು ತೆರವುಗೊಳಿಸಿದ್ದಾರೆ. ಇನ್ನೂ ಕೆಲವೊಂದೇನು 64A ಆದಮೇಲೂ ತೆರವುಗೊಳಿಸಬೇಕಾಗಿದೆ. ತೆರವುಗೊಳಿಸಲಿಕ್ಕೆ ಈಗಾಗಲೇ ನಾವು ಸೂಚನೆಯನ್ನು ಕೊಟ್ಟಿದ್ದೇವೆ. ಅದನ್ನು ತೆರವುಗೊಳಿಸುವಂಥ ಒಂದು ಕೆಲಸವನ್ನು ಮಾಡ್ತೇವೆ. ಈಗ ಒತ್ತುವರಿಯಲ್ಲಿ ಸುಮಾರು 849 ಪ್ರಕರಣಗಳಲ್ಲಿ ಈಗ 3,589.65 ಎಕರೆ 3 ಎಕರೆಗಿಂತ ಹೆಚ್ಚಿನ ಪ್ರಕರಣಗಳಿದ್ದಾವೆ. 3,152 ಪ್ರಕರಣಗಳಲ್ಲಿ ಒತ್ತುವರಿ ಆಗಿದ್ದ ಜಾಗ 4,435 ಎಕರೆ. ಹೀಗಾಗಿ 3 ಎಕರೆಗಿಂತ ಜಾಸ್ತಿ ಇರುವಂಥದ್ದೇನು 3,589 ಎಕರೆ ಭೂಮಿ ಇದೆ, ಅಲ್ಲಿ 64A ಪ್ರಕರಣ ದಾಖಲೆ ಮಾಡಿ ತತ್ಕ್ಷಣವೇ ಆದಷ್ಟು ಶೀಘ್ರದಲ್ಲಿ ಅಲ್ಲಿ ಒತ್ತುವರಿ ತೆರವು ಮಾಡಬೇಕು ಅನ್ನುವಂಥ ಒಂದು ಸೂಚನೆಯನ್ನು ನಾನು ಈಗಾಗಲೇ ಕೊಟ್ಟಿದ್ದೇನೆ ಅಧಿಕಾರಿಗಳಿಗೆ. ಯಾರು ದೊಡ್ಡ ಒತ್ತುವರಿದಾರಿದ್ದಾರೆ ಯಾವುದೇ ರೀತಿಯಲ್ಲಿ ಇವತ್ತು ಅವರಿಗೆ ಅವ್ರ ಮೇಲೆ ನಿರ್ದಾಕ್ಷಿಣ್ಯವಾದಂಥ ಒಂದು ಕ್ರಮವನ್ನು ತೆಗೆದುಕೊಂಡು ಅರಣ್ಯ ಭೂಮಿ ಅರಣ್ಯವಾಗಿಯೇ ಉಳಿತದೆ, ಆ ಒತ್ತುವರಿಯನ್ನು ತೆರವುಗೊಳಿಸ್ತೀವಿ ಅನ್ನುವಂಥ ಮಾತನ್ನು ಹೇಳಿಕೆ ಬಯಸ್ತೇನೆ.
ಮಾನ್ಯ ಸಭಾಪತಿಗಳೇ, ಈಗ ಈ ಏನು ಮುದಿಗೆರೆ ಕಾವೆಲ್ ಫಾರೆಸ್ಟ್ ಏನಿದೆ 3025 ಎಕರೆ, ಅದಕ್ಕೆ ಹೊಂದ್ಕೊಂಡಂತೆ ಈಗ KIDBಯಿಂದ ಸಾವಿರಾರು ಎಕರೆ ಜಮೀನು ನಮ್ಮ ಇಂಡಸ್ಟ್ರಿಯಲ್ ಟೌನ್ಶಿಪ್ಗೆ ಅಕ್ವೈರ್ ಆಗಿದೆ.
ಇಲ್ಲಿ ನಮ್ಮ ಶಿರಾ ಬಯಲುಸೀಮೆ, ಬರದ ನಾಡು. ಈಗ ಉಳ್ಕೊಂಡಿರೋದು ಇದೊಂದೇ ಫಾರೆಸ್ಟ್ ಏರಿಯಾ. ಅದು ನಮಗೆ ಗೊತ್ತಿರಲಿಲ್ಲ 3025 ಎಕರೆಯಷ್ಟು ಜಾಗ ಅಲ್ಲಿದೆ ಅನ್ನೋದು. ಇದೊಂದು ಲಂಗ್ ಸ್ಪೇಸ್. ನಮ್ಮ ಚಿಕ್ಕನಾಯಕನಹಳ್ಳಿ ಮತ್ತು ಶಿರಾ ಇವೆರಡೂ ತಾಲೂಕಿಗೆ ಒಂದು ಲಂಗ್ ಸ್ಪೇಸ್ ಥರ ಇದೆ. ಆದರೆ ಇದು ಮೈಸೂರು ಮಹಾರಾಜರ ಕಾಲದಲ್ಲಿ ನೋಟಿಫಿಕೇಶನ್ ಆಗಿರೋದ್ರಿಂದ ಇದನ್ನು ಯಾವ ರೀತಿ ಟ್ರೀಟ್ ಮಾಡ್ತೀರಾ? ಅಂದರೆ ಇದೇನು ರಿಸರ್ವ್ಡ್ ಫಾರೆಸ್ಟ್ ಇದರಲ್ಲಿ ಬರುತ್ತಾ, ಅಥವಾ ಮುಂದೆ ಯಾವುದಾದ್ರೂ ಒಂದು ಕೈಗಾರಿಕೆಗೋ ಅಥವಾ ವಿಮಾನ ನಿಲ್ದಾಣಕ್ಕೋ ಇನ್ನೊಂದಕ್ಕೋ ಮತ್ತೊಂದಕ್ಕೋ ಅಷ್ಟೂ ಕಾಡನ್ನು ನಾಶ ಮಾಡಿ ಅಥವಾ ಅಷ್ಟೂ ಜಾಗವನ್ನು ಅಕ್ವೈರ್ ಮಾಡ್ಕೊಳ್ಳುವಂಥ ಅವಕಾಶ ಅಥವಾ ಉದ್ದೇಶ ಸರ್ಕಾರಕ್ಕೆ ಏನಾದರೂ ಇದೆಯಾ? ಒಂದು ವೇಳೆ ಇಲ್ಲ ಅಂದರೆ ಅದನ್ನು ಕಂಪ್ಲೀಟಾಗಿ ಬೌಂಡ್ರಿ ಹಾಕಿ ಇನ್ನೂ ಹೆಚ್ಚು ಸಂಖ್ಯೆಯಲ್ಲಿ ಮರಗಿಡಗಳನ್ನು ಬೆಳೆಸಿ ಅದನ್ನು ಉಳಿಸಿದ್ರೆ, ಯಾಕೆಂತ ಹೇಳಿದ್ರೆ ಸಹಜವಾಗಿ ಇಂಡಸ್ಟ್ರಿಯಲ್ ಟೌನ್ಶಿಪ್ ಬಂದಾದ ಮೇಲೆ ಅಲ್ಲಿ ಪೊಲ್ಯೂಷನ್ ಅದೇ ಆಗುತ್ತೆ, ವಾಟರ್ ಪೊಲ್ಯೂಷನ್ ಆಗುತ್ತೆ, ಏರ್ ಪೊಲ್ಯೂಷನ್ ಆಗುತ್ತೆ. ಅದನ್ನೆಲ್ಲ ತಡೆಗಟ್ಟಬೇಕು ಅಂತ ಹೇಳಿದ್ರೆ ಇದು ಪುಣ್ಯ ಅನ್ನೋ ರೀತಿ ಪಕ್ಕಕ್ಕೆ ಅಟ್ಯಾಚ್ ಆಗಿ ಈ ಫಾರೆಸ್ಟ್ ಇದೆ. ಹಾಗಾಗಿ ನನ್ನ ಕಳಕಳಿಯ ವಿನಂತಿ ಏನಂತ ಹೇಳಿದ್ರೆ, ದಯಮಾಡಿ ಇದನ್ನು ಉಳಿಸ್ಕೊಡಿ. ಯಾವುದೇ ಕಾರಣಕ್ಕೂ ಬೇರೆ ಯಾವುದೇ ಯೋಜನೆಗೆ ಅದನ್ನೇನಾದ್ರು ಬಳಸುವಂಥ ಉದ್ದೇಶ ಇದೆಯಾ ಅದನ್ನು ತಿಳಿಸ್ಬಿಟ್ಟು ಇದನ್ನು ಉಳಿಸುವಂಥದಕ್ಕೆ ಇದಕ್ಕೆ ಒಂದು ಬೇಲಿ ಹಾಕಬೇಕು, ಜೊತೆಗೆ ಅದಕ್ಕೆ ಇನ್ನೂ ಹೆಚ್ಚು ಅರಣ್ಯೀಕರಣ ಮಾಡೋದಕ್ಕೆ ಕ್ರಮ ಕೈಗೊಳ್ಳಬೇಕು ಅಂತ ವಿನಂತಿ ಮಾಡ್ತೇನೆ.
ಸಚಿವರು ನೋಡೋಣ, ನಿಮ್ಮ ಪ್ರಶ್ನೆಗೆ ಉತ್ತರ ಕೊಡ್ತಾರೆ
ಮಾನ್ಯ ಸಭಾಪತಿಗಳೇ, ಶಿರಾ ತಾಲೂಕು ಕಸ್ಬಾ ಹೋಬಳಿ ಮುದಿಗೆರೆ ಅಮೃತ್ ಮಹಲ್ ಕಾವಲಿನಲ್ಲಿ 6ನೇ ಏಪ್ರಿಲ್ 1942ರಲ್ಲಿ ಮುದಿಗೆರೆ ಬ್ಲಾಕ್ ಸ್ಟೇಟ್ ಫಾರೆಸ್ಟ್ ಅಂತೇಳಿ ಮೈಸೂರು ಮಹಾರಾಜರ ಕಾಲದಲ್ಲಿ ಇದು ಅರಣ್ಯ ಅಂತೇಳಿ ಅಧಿಸೂಚನೆ ಆಗಿದೆ. ಒಂದು ಬಹಳ ಸ್ಪಷ್ಟವಾಗಿ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ, ಯಾವುದೇ ಅಧಿಸೂಚಿತ ಅರಣ್ಯ ಪ್ರದೇಶ, ಅದು ಸಂರಕ್ಷಿತ ಅರಣ್ಯ ಇರ್ಬೋದು, ಮೀಸಲು ಅರಣ್ಯ ಇರ್ಬೋದು, ಅಥವಾ ಪರಿಭಾವಿತ ಅರಣ್ಯ ಇರ್ಬೋದು, once a forest is always a forest. ಒಂದು ಸಲ ಅರಣ್ಯ ಅಂತ ಹೇಳಿದ್ರೆ ಅದು ಯಾವಾಗಲೂ ಅರಣ್ಯವಾಗೇ ಉಳಿತದೆ. ಹೀಗಾಗಿ 3000 ಏನು 25 ಎಕರೆ ಅರಣ್ಯ ಇದೆ, ಅಧಿಸೂಚಿತ ಅರಣ್ಯ ಇದೆ. ಯಾವುದೇ ಪರಿಸ್ಥಿತಿಯಲ್ಲಿ ಇದಕ್ಕೆ ಅರಣ್ಯೇತರ ಯಾವುದೇ ಕೆಲಸ ಕಾರ್ಯಗಳಿಗೆ ಕಾನೂನುಬದ್ಧವಾಗಿ ಕೊಡ್ಲಿಕ್ಕೂ ಬರೋದಿಲ್ಲ, ಗಿಫ್ಟ್ ಕೊಡ್ಲಿಕ್ಕೆ ಬರೋದಿಲ್ಲ, ಗ್ರ್ಯಾಂಟ್ ಕೊಡ್ಲಿಕ್ಕೂ ಬರೋದಿಲ್ಲ, ಅನ್ಯ ಕಾರ್ಯನಿಮಿತ್ತ ಉಪಯೋಗ ಮಾಡ್ಲಿಕ್ಕೂ ಬರೋದಿಲ್ಲ. ಇದು ಅರಣ್ಯವಾಗೇ ಉಳಿತದೆ. ಸರ್ಕಾರನು ಅರಣ್ಯವಾಗೇ ಇದನ್ನು ಉಳಿಸ್ತದೆ. ಲಂಗ್ ಸ್ಪೇಸ್ ಅಂತೇಳಿ ಇದನ್ನು ಇದಕ್ಕೆ ಅಭಿವೃದ್ಧಿ ಮಾಡ್ತೇವೆ. ಮತ್ತೆ ಅನುದಾನದ ಲಭ್ಯತೆ ಆಧಾರದ ಮೇಲೆ ಇನ್ನು ಹೆಚ್ಚಿನ ಗಿಡ ಮರಗಳನ್ನು ಬೆಳೆದು ದಟ್ಟವಾದಂಥ ಅರಣ್ಯ ಪ್ರದೇಶದನ್ನು ಮಾಡಲಿಕ್ಕೆ ಸರ್ಕಾರ ಕ್ರಮ ಕೈಗೊಳ್ತದೆ ಅನ್ನುವಂಥ ಭರವಸೆಯನ್ನು ಮಾನ್ಯ ಗೌರವ ಸದಸ್ಯರಿಗೆ ಕೊಡಲಿಕ್ಕೆ ಇಷ್ಟಪಡ್ತೀನಿ.